ಆಗಮಿಸಿರುವಂತ ಎಲ್ಲ ಧರ್ಮಸ್ಥಳದ ಭಕ್ತರೊಂದಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ತಿಳಿದಂತೆ ಕಳೆದ ಹದಿಮೂರು ದಿನಗಳಿಂದ ಧರ್ಮಸ್ಥಳ ಗ್ರಾಮದ ಮೇಲೆ, ಧರ್ಮಸ್ಥಳ ಪೀಠಾಧಿಪತಿಗಳ ಮೇಲೆ ಅನೇಕ ರೀತಿಯ ಬುರುಡೆ ಪುರಾಣವನ್ನ ಮಾಡಿರುವಂತದ್ದನ್ನ ಸುಳ್ಳು ಸುಳ್ಳು ಆಪಾದನೆಯನ್ನ ಮಾಡಿ ಆ ಕ್ಷೇತ್ರದ ಮೇಲೆ ಇರುವಂತ ಭಕ್ತರ ಮನಸ್ಸಿನ ಮೇಲೆ ಒಂದು ರೀತಿ ನೋವನ್ನು ಉಂಟು ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು ಸ್ವಘೋಷಿತ ಯೂಟ್ಯೂಬರ್ಗಳು ಅನಾವಶ್ಯಕವಾಗಿ ಕ್ಷೇತ್ರದ ಒಂದು ನಂಬಿಕೆಯನ್ನ ಹಾಳು ಮಾಡುವಂತ ಕೆಲಸ. ಅಷ್ಟೇ ಅಲ್ಲದೆ ಅನೇಕ ರೀತಿಯ ಆ ಶಬ್ದಗಳನ್ನ ನಮಗೆ ಹೇಳಲಿಕ್ಕೂ ಆಗುವುದಿಲ್ಲ. ಆ ರೀತಿಯ ಒಂದು ಧಾರ್ಮಿಕ ನಂಬಿಕೆಗಳನ್ನ ಹುಸಿಗೊಳಿಸುವಂತ ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನ ರೂಪಿಸಿರುವಂತದ್ದನ್ನ ನಾವು ನೋಡಿದ್ದೇವೆ. ಅಷ್ಟೇ ಅಲ್ಲ ಬಂಧುಗಳೇ, ನಿನ್ನೆ ಎನ್ ಐ ಇಂದ ಒಂದು ರಿಪೋರ್ಟ್ ಅನ್ನ ಬಂದಿದ್ದ ನೋಡಿದ್ದೇವೆ ನಾವು. ಕುಕ್ಕರ್ ಬಾಂಬ್ ಏನು ಮಂಗಳೂರಿನಲ್ಲಿ ಆಯ್ತು, ಅದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ವ್ಯವಸ್ಥಿತವಾದ ಸಂಚು ಆಗಿರುವಂತದ್ದು ಹೇಳಿ. ಇದನ್ನೆಲ್ಲ ನೋಡಿದಾಗ ನಮಗನಿಸುವಂತದ್ದು ಏನು, ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ದಾರೆ, ಗಿರೀಶ್ ಮಟ್ಟಣ್ಣನವರಿದ್ದಾರೆ, ಅವರ ತಂಡ. ಈ ತಂಡಗಳು ಈ ದೇಶದ ವಿಧ್ವಂಸಕ ಕೃತ್ಯಗಳನ್ನ ಮಾಡಲಿಕ್ಕೆ ಏನು ಬಾಂಬ್ ಸ್ಫೋಟ ಇರ್ಬೋದು, ಅನೇಕ ಧಾರ್ಮಿಕ ನಂಬಿಕೆಗಳನ್ನ ಹುಸಿಗೊಳಿಸುವಂತ ನಂಬಿಕೆ ಇರುವಂತಹ ಕ್ಷೇತ್ರಗಳ ಮೇಲೆ ಏನೇನು ಅಪನಂಬಿಕೆ ಹುಟ್ಟುವಂತ ಕೃತ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಅವುಗಳನ್ನ ಮಾಡುವಂತ ತಂಡದ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅಂದ್ರೆ ನಾನು ನೇರವಾಗಿ ಅವರ ಮೇಲೆ ಆಪಾದನೆ ಮಾಡುವಂತದ್ದು ಭಯೋತ್ಪಾದನೆ ಸಂಘಟನೆ ಜೊತೆಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ ಎಲ್ಲ ಕೃತ್ಯಗಳು ನಡೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದನ್ನ ತೀವ್ರವಾಗಿ ನಾವು ಖಂಡಿಸಬೇಕಾಗ್ತದೆ. ಜೊತೆಯಲ್ಲಿ ಈ ಹನ್ನೆರಡು ದಿನ ಏನು ಆ ವ್ಯಕ್ತಿ ಅನಾಮಿಕ ವ್ಯಕ್ತಿ ಅಂತ ಹೇಳಿ ಕಂಪ್ಲೇಂಟ್ ಅನ್ನು ದರ್ಜು ಮಾಡಿದ್ದಾರೆ. ಆ ವ್ಯಕ್ತಿ ಏನು ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ, ಆ ಬುರುಡೆಯ ಜೊತೆಯಲ್ಲಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿ ನೂರಾರು ಹೆಣಗಳನ್ನ ನಾನೇ ಹೂತಿದ್ದೇನೆ, ಅವೆಲ್ಲವೂ ಸಮೇತ ಅಕ್ರಮವಾಗಿ ಅಂದ್ರೆ ಕಾನೂನಿನ ವಿರುದ್ಧವಾಗಿ ಕೊಲೆ ಆಗಿರುವಂತದ್ದು, ಅತ್ಯಾಚಾರ ಆಗಿರುವಂತಹ ಹೆಣಗಳು ಅನ್ನುವ ಸ್ಟೇಟ್ಮೆಂಟ್ ಅನ್ನ ತನ್ನ ಲಿಖಿತ ರೂಪವಾಗಿ ಕೊಟ್ಟಿದ್ದಾನೆ. ಆದ್ರೆ ಅಲ್ಲೆಲ್ಲ ಏನು ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ಆಯ್ಕೆ ಮಾಡಿ ಸಂಶೋಧನೆಯನ್ನು ಮಾಡ್ತು, ಅಲ್ಲಿ ಎಲ್ಲವೂ ಬುರುಡೆ ಆಯ್ತು ಬಿಟ್ರೆ ಯಾವುದು ಅಲ್ಲಿ ನಿಖರವಾಗಿ ಆ ಕೃತ್ಯಕ್ಕೆ ಸಂಬಂಧಪಟ್ಟ ಯಾವುದೇ ಅಸ್ಥಿ ಪಂಜರಗಳು ಸಿಕ್ಕಿರೋದು ನಮಗೆ ಇವತ್ತಿನವರೆಗೆ ಕಂಡು ಬರ್ತಾ ಇಲ್ಲ. ನಾನು ಮೊದಲೇ ಹೇಳಿದಾಗೆ ಇದೆಲ್ಲದೂ ವ್ಯವಸ್ಥಿತವಾದ ಷಡ್ಯಂತ್ರ.
ಕ್ಷೇತ್ರದ ಮೇಲಿರುವಂತಹ ನಂಬಿಕೆ, ಕ್ಷೇತ್ರವನ್ನ ನಡೆಸಿಕೊಳ್ಳುವಂತಹ ರೀತಿ ಹಾಗೂ ಇನ್ನೂ ಒಂದು ಸೂಕ್ಷ್ಮವಾಗಿ ನಮಗೆ ಅನಿಸ್ತಾ ಇರುವಂತದ್ದು, ಎಲ್ಲೋ ಇದನ್ನ ಸರ್ಕಾರಕ್ಕೆ ತೆಗೆದುಕೊಳ್ಳಬೇಕು. ಆ ಮುಖೇನ ಅಲ್ಲಿಯ ಏನು ವ್ಯವಹಾರ ಇದೆ, ಏನು ಭಕ್ತರ ದೇಣಿಗೆಗಳು ಬರ್ತದೆ, ಅವುಗಳನ್ನ ತಮ್ಮ ಹತ್ರ ಮಾಡ್ಕೊಳ್ಬೇಕು ಅನ್ನುವ ಏನೋ ಒಂದು ಸಣ್ಣ ಸೂಚನೆಯು ಸಮೇತ ನಮ್ಮ ವೈಯಕ್ತಿಕವಾಗಿ ಬರುವಂತದ್ದು. ಯಾಕಂದ್ರೆ ಕ್ಷೇತ್ರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ, ಅವರ ಕುಟುಂಬದ ನೇತೃತ್ವದಲ್ಲಿ ನಡೀತಾ ಇದೆ. ಆ ಮುಖೇನ ಶತಶತಮಾನಗಳ ಕಾಲ ಅನೇಕ ನಂಬಿಕೆಗಳ ಮುಖೇನ ಭಕ್ತಾದಿಗಳೆಲ್ಲರೂ ಅಲ್ಲಿ ಹರಕೆಯನ್ನು ಹೊತ್ತು ಹರಕೆಯನ್ನು ತೀರಿಸಿ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಿಕೊಳ್ತಾ ಇದ್ದಾರೆ. ಇವತ್ತು ಸಹ ಯಾವುದೇ ಒಂದು ಒಂದು ಚಿಕ್ಕ ಪುಟ್ಟ ಮನೆಯಲ್ಲಿ ಗಲಾಟೆ ಆದ್ರೂ ನಾನು ನೀನು ಇದೇ ರೀತಿ ಮಾಡಿದ ಧರ್ಮಸ್ಥಳಕ್ಕೆ ಹೇಳ್ಕೊಳ್ತೇನೆ ಅಂದ್ರೆ ಆ ನಂಬಿಕೆ, ಆ ರೀತಿಯಾದ ನಂಬಿಕೆ ನಮ್ಮ ಮಂಜುನಾಥನ ಮೇಲೆ ಇರ್ಬೋದು, ಅಣ್ಣಪ್ಪ ಸ್ವಾಮಿಯ ಮೇಲೆ ಇರ್ಬೋದು, ಆ ರೀತಿಯ ಒಂದು ನಂಬಿಕೆ ನಮ್ಮೆಲ್ಲರಲ್ಲಿ ಇರುವಂತದ್ದು. ಅದಕ್ಕೆ ಘಾಸಿಗೊಳಿಸಬೇಕು. ಆ ಮುಖೇನ ಈ ದೇಶದ ಮೇಲೆ ನಡೀತಿರುವಂತಹ ಭಯೋತ್ಪಾದಕ ಕೃತ್ಯ ಇರ್ಬೋದು, ಇನ್ನು ಮುಖ್ಯವಾಗಿ ಹೇಳುವಂಥದ್ದು ಹಿಂದೂ ಧರ್ಮದ ಮೇಲೆ ಆಘಾತವನ್ನು ಮಾಡುವುದರ ಜೊತೆಯಲ್ಲಿ ನಮ್ಮ ವ್ಯವಸ್ಥಿತವಾದಂತಹ ಏನು ಮತಾಂತರ ಪ್ರಕ್ರಿಯೆಗಳಿರ್ಬೋದು, ಆ ಮುಖೇನ ಅದನ್ನ ವ್ಯವಸ್ಥಿತವಾಗಿ ರಾಜ್ಯದಲ್ಲಿ ಹಬ್ಬಿಸಬೇಕು ಅನ್ನುವ ಉದ್ದೇಶದಿಂದ ಈ ರೀತಿ ಮಾಡ್ತಿರುವಂತದ್ದು. ಜೊತೆಯಲ್ಲಿ ನಮ್ಗನ್ನಿಸ್ತು ಅಂತ, ಯಾಕಂದ್ರೆ ಪೂಜ್ಯ ಕಾವಂದರ ನೇತೃತ್ವದಲ್ಲಿ ಅವರು ಧರ್ಮಾಧಿಕಾರಿಗಳಾದ ಮೇಲೆ ಮಧ್ಯವರ್ಜನ ಶಿಬಿರಗಳು ಇಡೀ ರಾಜ್ಯವ್ಯಾಪಿ ನಡೆದಿರುವಂತದ್ದು, ಜೊತೆಯಲ್ಲಿ ಆ ಕ್ಷೇತ್ರದಲ್ಲಿ ಯಾವುದೇ ಮದ್ಯದಂಗಡಿ ಇಲ್ಲದೆ ಇರುವಂತದ್ದು, ಯಾವುದೇ ಅನ್ಯ ಧರ್ಮೀಯರ ಆ ಏನು ದೇವಸ್ಥಾನಗಳು ಇಲ್ಲದೆ ಇರುವಂತದ್ದು, ಇವೆಲ್ಲವೂ ಕೆಂಗಣ್ಣಿಗೆ ಕಾರಣವಾಗಿದೆ. ಕಾರಣ ಏನಂದ್ರೆ ಹಿಂದೂ ಧರ್ಮದ ಏಳಿಗೆಗಾಗಿ, ಅಲ್ಲಿಯ ಸಂಸ್ಕೃತಿಗಾಗಿ ಪ್ರತಿ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಒಂದೊಂದು ಸಂಘಟನೆಯನ್ನ ರೂಪಿಸಿ ಆ ಮುಖೇನ ಹಿಂದೂ ಧರ್ಮದ ಸಂಸ್ಕಾರಗಳನ್ನ ಬೆಳೆಸುವಂತ ಕೆಲಸವನ್ನ ಪೂಜ್ಯರು ಮಾಡ್ತಿರುವಂತದ್ದು ಅನ್ಯ ಧರ್ಮರಿಗೆ ಇದು ಒಂದು ರೀತಿ ಕೆಂಗಣ್ಣಿಗೆ ಕಾರಣವಾಗಿದೆ ಕ್ಷೇತ್ರ. ಅಂದ್ರೆ ಹಿಂದೂ ಧರ್ಮವನ್ನ ಅಳಿಸಬೇಕು, ಆ ನಂಬಿಕೆ ಇರುವಂತದ್ದನ್ನ ಹುಸಿಗೊಳಿಸಬೇಕು, ಆ ನಂಬಿಕೆಯನ್ನ ಹೊಡೆದಾಕಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಷಡ್ಯಂತ್ರ ನಡೀತಿರುವಂತದ್ದು. ಇಲ್ಲಿವರೆಗೆ ನಾವೆಲ್ಲರೂ ತಾಳ್ಮೆಯಿಂದ ಇದ್ವಿ. ಯಾಕಂದ್ರೆ ಸರ್ಕಾರವು ಎಸ್ ಐ ಟಿಗಳನ್ನು ಆಯ್ಕೆ ಮಾಡಿದೆ, ಸರಿಯಾದ ತನಿಖೆ ಆಗಲಿ, ಸರಿಯಾದ ಏನು ಆ ರೀತಿ ಘಟನೆ ನಡೆದಿದ್ರೆ ಗೊತ್ತಿಲ್ಲ ನಮಗಲ್ವಾ, ಯಾರಿಗೂ ಗೊತ್ತಿಲ್ಲ, ಏನೋ ತೆರೆಮರೆಯಲ್ಲಿ ಆಗಿರ್ಬೋದು, ಯಾರ್ದೋ ಬೇರೆ ವ್ಯಕ್ತಿ, ಮೂರನೇ ವ್ಯಕ್ತಿ ಕೈಯಿಂದವ, ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲಿ ಅನ್ನೋ ದೃಷ್ಟಿಕೋನದಲ್ಲಿ ನಾವಿದ್ವಿ. ಆದ್ರೆ ಕೇವಲ ಕ್ಷೇತ್ರವನ್ನ ಹಾಳು ಮಾಡಬೇಕು, ಆ ಕ್ಷೇತ್ರದ ವ್ಯವಸ್ಥೆಯನ್ನ ಕುಲಗೆಡಿಸಬೇಕು, ಅನೇಕ ಜನರ ಬದುಕನ್ನ ಹಾಳು ಮಾಡಬೇಕು. ಯಾಕೆ ಹೇಳ್ತಿದ್ರೆ ಅದು ಅನೇಕ ಜನರ ಬದುಕು ಹಾಳು ಮಾಡಬೇಕು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾನೆ ಅಂದ್ರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅನೇಕ ಮಹಿಳೆಯರಿಗಿರ್ಬೋದು, ಅನೇಕ ಪುರುಷರಿಗಿರ್ಬೋದು ಸಾಲ ಸೌಲಭ್ಯಗಳನ್ನು ಕೊಟ್ಟು ಅವರ ಮನೆಗಳನ್ನು ಕಟ್ಟಿಕೊಳ್ಳಿಕ್ಕೆ, ಅವರ ದನಕರುಗಳನ್ನು ಸಾಕಲಿಕ್ಕೆ, ಅವರ ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ಗಳನ್ನ, ವಿದ್ಯಾರ್ಥಿ ವೇತನಗಳನ್ನು ಕೊಡುವಂಥದ್ದು, ಹೀಗೆ ನೂರಾರು ನಿರುದ್ಯೋಗಿ ವಿದ್ಯಾ ನಿರುದ್ಯೋಗಿ ಯುವಕರಿಗೆ ರೂಟ್ ಸೆಟ್ ಮೂಲಕ ಅವರಿಗೆ ತರಬೇತಿಯನ್ನು ಕೊಟ್ಟು ಉದ್ಯೋಗವನ್ನು ಕೊಡುವಂತ ಕೆಲಸ, ಹೀಗೆ ನೂರಾರು ಸೇವಾ ಕಾರ್ಯಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖೇನ ಯಾವುದೇ ಸರ್ಕಾರ ಮಾಡದೇ ಇರುವಂತ ಕೆಲಸವನ್ನ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಿರುವಂತದ್ದು, ಪೂಜ್ಯ ಕಾವಂದರ ನೇತೃತ್ವದಲ್ಲಿ ನಡೀತಿರುವಂತದ್ದು, ಇವೆಲ್ಲವೂ ಸಮೇತ ನಮ್ಮೆಲ್ಲರಿಗೂ ಈ ಒಂದು ಕೃತ್ಯ ಇದೆಲ್ಲವನ್ನ ಹಾಳುಗೆಡಿಸಬೇಕು, ಈ ಜನ ಜೀವನವನ್ನ, ಈ ಜನರ ನೆಮ್ಮದಿಯವನ್ನ ಹಾಳು ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಈ ಎಲ್ಲ ಷಡ್ಯಂತ್ರಗಳು ನಡೀತಿರುವಂತದ್ದು. ಈ ಷಡ್ಯಂತ್ರಕ್ಕೆ ನಾವೆಲ್ಲರೂ ಏನು ಗ್ರಾಮದ ಭಕ್ತರಿದ್ದೇವೆ, ಧರ್ಮಸ್ಥಳ ಗ್ರಾಮದ ಭಕ್ತರಿದ್ದೇವೆ, ಆ ಮಂಜುನಾಥನ ಭಕ್ತರಿದ್ದೇವೆ, ನಾವ್ಯಾರೂ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಭಕ್ತಿಯ ಮುಖೇನ, ಶಾಂತಿಯ ಮುಖೇನ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಷ್ಟೇ, ಇದು ಇನ್ನೂ ಮುಂದುವರೆದಲ್ಲಿ ಇನ್ನು ಮುಂದುವರೆದಲ್ಲಿ ನಾನು ಈಗೊಂದು ಆಗ್ರಹ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅವರಿಗೆ ಫಸ್ಟ್ ಬ್ರ್ಯಾಂಡ್ ಮ್ಯಾಪಿಂಗ್ ಮಾಡಿಸ್ಬೇಕು. ತನಿಖೆ ಮಾಡುವ ಪೂರ್ವದಲ್ಲಿ ಅದು ಸತ್ಯಾಸತ್ಯ ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇದೇ ರೀತಿ ಶುರುವಾಗ್ಬೋದು ಇನ್ನು ಮುಂದೆ. ಯಾರೋ ಒಬ್ಬ ಕಂಪ್ಲೇಂಟ್ ಕೊಡ್ತಾನೆ, ಆ ಕಂಪ್ಲೇಂಟ್ ನ ತೆಗೆದುಕೊಂಡಂತ ಅಧಿಕಾರಿಗಳು ನೇರವಾಗಿ ಫೀಲ್ಡಿಗಿಳಿಯುವಂಥದ್ದು, ಸತ್ಯಾಸತ್ಯತೆಯನ್ನ ಯಾವುದನ್ನು ಗಮನಿಸದೆ ನೇರವಾಗಿ ಇಳಿದಿರುವಂತದ್ದು ಎಸ್ ಸರ್ಕಾರ ಮಾಡಿರುವಂತ ತಪ್ಪನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಅನಾವಶ್ಯಕವಾಗಿ ಪ್ರತಿದಿನ ನಮಗೆ ಎಪಿಸೋಡ್, ಪ್ರತಿದಿನ ಇವತ್ತು ಕ್ಷೇತ್ರದ ಬಗ್ಗೆ ಎಪಿಸೋಡ್ ಹನ್ನೆರಡು ಹದಿಮೂರು ದಿನಗಳಿಂದ ನೋಡ್ತಿದ್ದೇವೆ. ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಲ್ಲಿಯ ನಂಬಿಕೆಯನ್ನು ಹಾಳು ಮಾಡುವಂತು, ಅಲ್ಲಿ ಪೂಜ್ಯರ ಅವಹೇಳನ ಮಾಡುವಂಥದ್ದು ಪ್ರತಿ ಇದೇ ಮಾಡ್ತಿರುವಂಥದ್ದು. ಏನು ತನಿಖೆ ಆಗಬೇಕು, ಇವರು ಹೋರಾಟ ಮಾಡಿದ್ರು ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಬೆಂಬಲ ಕೊಟ್ಟಿದ್ವಿ. ಯಾಕಂದ್ರೆ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಆಗಿದೆ, ಅವಳ ಕೊಲೆ ಆಗಿದೆ. ಆ ರೀತಿಯ ಕೃತ್ಯಗಳು ಧರ್ಮಸ್ಥಳ ಹೇಳಲ್ಲ, ಎಲ್ಲೂ ನಡೀಬಾರ್ದು ಆ ರೀತಿಯ ಕೃತ್ಯಗಳು. ಆ ರೀತಿಯ ಕೃತ್ಯಗಳು ನಡೆದಾಗ ಅದು ಸರಿ ಹೋಗಬೇಕು, ಆ ಆರೋಪಿಗೆ ಶಿಕ್ಷೆ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವು ಸಮೇತ ಬೆಂಬಲ ಕೊಟ್ಟಿದ್ವಿ. ಕೇವಲ ಧರ್ಮಸ್ಥಳ ಮಾತ್ರ ಅಲ್ಲ, ಎಲ್ಲೆಲ್ಲ ಆಗಿದೆ ಈ ಪ್ರಕರಣಗಳು. ಕೇವಲ ಧರ್ಮಸ್ಥಳವನ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಿರುವಂತದ್ದು ನಾವು ಪ್ರಶ್ನೆ ಮಾಡ್ಬೇಕಲ್ವ ಇವತ್ತು ಭಕ್ತರು. ಕೇವಲ ಧರ್ಮಸ್ಥಳ ಮಾತ್ರ, ಎಷ್ಟು ಕರ್ನಾಟಕದ ಯಾವ್ಯಾವ ಭಾಗದಲ್ಲಿ ಪ್ರತಿ ವರ್ಷಕ್ಕೆ ಎಷ್ಟು ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ನಡೀತಾ ಇದೆ, ಅದ್ಯಾವುದು ಕಾಣೋದಿಲ್ಲ. ಹಾಗಾದ್ರೆ ನಿಮ್ಗೆ ತಿಮ್ರೋಡಿಗಿರ್ಬೋದು, ಆ ಮಟ್ಟಣ್ಣನವರಿಗಿರ್ಬೋದು, ಅಥವಾ ಇತರೆ ಅಲ್ಲಿಯ ಸೋಕಾಳ ಸಮಾಜ ಸೇವಕರಿಗಿರ್ಬೋದು, ಯಾಕೆ ಕಾಣೋದಿಲ್ಲ ಅದು? ಕೇವಲ ಧರ್ಮಸ್ಥಳವನ್ನ, ಕ್ಷೇತ್ರವನ್ನ, ಹೆಸರನ್ನ ಹಾಳು ಮಾಡ್ಲಿಕ್ಕೆ, ಅಲ್ಲಿಯ ವ್ಯವಸ್ಥೆಯನ್ನ ಕುಲಗೆಡಿಸ್ಲಿಕ್ಕೆ, ಅನೇಕ ಜನರ ಬದುಕನ್ನ ಹಾಳು ಮಾಡ್ಲಿಕ್ಕೆ ಮಾಡ್ತಿರುವಂತ ಕೃತ್ಯ ಇದು. ಅವರನ್ನ ಮೊದಲು ಒಳಗೆ ಹಾಕಬೇಕು, ಅವರ ಮ್ಯಾಪ್ ರೀಡಿಂಗ್ ಮಾಡಬೇಕು. ಆ ಮುಖೇನ ಕ್ಷೇತ್ರದ ನಂಬಿಕೆನ, ನಮ್ಮ ನಮ್ಮ ನಂಬಿಕೆ ಏನಿದೆ ಅದನ್ನು ನಿಜಗೊಳಿಸಬೇಕು. ಆ ಸರ್ಕಾರ ಆ ಕೆಲಸವನ್ನು ಮಾಡಬೇಕು ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದೇ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.